ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ನಮಸ್ಕಾರ. ನಿಮ್ಮ ಪ್ರಾರ್ಥನೆಗಳಲ್ಲಿ ಸಾಯಿಬಾಬಾ ಸದಾ ನಿಮ್ಮೊಂದಿಗಿರಲಿ. ನನ್ನ ಕೃಪೆಯೊಂದಿಗೆ ನಿನ್ನ ಬಳಿಗೆ ಬರುತ್ತಿದ್ದೇನೆ ಮಗು. ನಿನ್ನ ಹೃದಯದ ಆಳದಲ್ಲಿ ಇಂದು ತುಂಬಿದೆ ನೋವು, ಕಳವಳ, ಪ್ರಶ್ನೆಗಳು. ನಿನ್ನ ನಗು ಮಂಕಾಗಿದೆ, ನಿನ್ನ ಹೃದಯದ ಬೆಳಕು ಮಸುಕಾಗಿದೆ. ಆದರೆ ಕೇಳು, ನಾನು ದೂರದಲ್ಲಿಲ್ಲ, ನಾನು ನಿನ್ನ ಹೃದಯದೊಳಗಿದ್ದೇನೆ. ನೀನು ನನ್ನ ನಾಮವನ್ನು ಉಚ್ಚರಿಸಿದ ಕ್ಷಣದಿಂದಲೇ ನಾನು ನಿನ್ನ ಬದಿಯಲ್ಲಿ ನಿಂತಿದ್ದೇನೆ. ನೀನು ಕಣ್ಣೀರು ಹಾಕಿದಾಗ ಆ ಕಣ್ಣೀರಿನ ಪ್ರತಿಯೊಂದು ಹನಿ ನನ್ನ ಹೃದಯದ ಮೇಲೆ ಬೀಳುತ್ತದೆ. ನೀನು ಎಷ್ಟು ಬೇಸರದಲ್ಲಿದ್ದರೂ ನಾನು ನಿನ್ನನ್ನು ಕೈಬಿಡುವುದಿಲ್ಲ ಮಗು. ನಾನು ನನ್ನ ಕೃಪೆಯೊಂದಿಗೆ ನಿನ್ನ ಬಳಿಗೆ ಬರುತ್ತಿದ್ದೇನೆ. ನಿನ್ನ ಮನದ ಭಾರವನ್ನು ತಗ್ಗಿಸಲು, ನಿನ್ನ ನೋವನ್ನು ತೊಳೆದುಹಾಕಲು, ನೀನು ನಂಬಿಕೆ ಇಟ್ಟುಕೊಳ್ಳಲು. ಯಾವ ಸಮಯದಲ್ಲಾದರೂ, ಯಾವ ಪರಿಸ್ಥಿತಿಯಲ್ಲಾದರೂ ನನ್ನ ದಿವ್ಯ ಕೃಪೆ ನಿನ್ನನ್ನು ತಲುಪುತ್ತದೆ. ಜೀವನದಲ್ಲಿ ಕಷ್ಟ ಬಂದರೆ ಅದು ನಿನ್ನ ಶಿಕ್ಷೆಯಲ್ಲ, ಅದು ನಿನ್ನ ಶಕ್ತಿಯ ಪರೀಕ್ಷೆ. ನೀನು ಧೈರ್ಯ ಕಳೆದುಕೊಳ್ಳಬೇಡ. ನಿನ್ನ ಹೃದಯದೊಳಗೆ ನಾನು ಬೀಜ ಬಿತ್ತಿದ್ದೇನೆ, ಅದು ನಂಬಿಕೆ ಎಂಬ ಬೆಳಕು. ಅದೇ ಬೆಳಕು ನಿನ್ನ ಕತ್ತಲೆಯ ಮಧ್ಯೆ ದಾರಿ ತೋರಿಸುತ್ತದೆ. ಅದೇ ಬೆಳಕು ನಿನ್ನ ಕಣ್ಣೀರನ್ನು ನಗುವಾಗಿ ಮಾಡುತ್ತದೆ. ಮಗು, ನಿನ್ನ ಮನಸ್ಸಿನಲ್ಲಿ ಹೇಗಾಗುತ್ತೆ ಅನ್ನೋ ಭಯ ಇರಬಹುದು. ಆದರೆ ನೆನಪಿಡು, ನಿನ್ನ ಜೀವನದ ಪ್ರತಿಯೊಂದು ಹಂತವೂ ನನ್ನ ಯೋಜನೆ. ನೀನು ಈಗ ನೋವು ಅನುಭವಿಸುತ್ತಿರುವುದೇ ನಾಳೆಯ ಶಾಂತಿಯ ಬೀಜ. ನೀನು ಕಳೆದುಕೊಂಡಿದ್ದೆ ಎನ್ನುವುದು ನಿನ್ನ ಆತ್ಮಕ್ಕೆ ಬೆಳವಣಿಗೆ ನೀಡುವ ಪಾಠ. ನಿನ್ನ ಕಷ್ಟಗಳು ಈಗ ಶಮನಗೊಳ್ಳುವ ಸಮಯ ಬಂದಿದೆ. ನಿನ್ನ ಹೃದಯದ ಬಾಗಿಲು ತೆರೆಯು, ನಾನು ಒಳಗೆ ಬರುವೆ. ನಿನ್ನ ಮನದ ಶಾಂತಿಗೆ, ನಿನ್ನ ಜೀವನದ ಬೆಳಕಿಗೆ ನಾನು ಬರುವೆ. ಮಗು, ಹೆದರಬೇಡ. ನಿನ್ನ ಸುತ್ತಲಿನ ಮೌನದ ನಡುವೆಯೂ ನನ್ನ ಧ್ವನಿ ಕೇಳು. ನಾನು ನಿನ್ನೊಂದಿಗಿದ್ದೇನೆ. ನೀನು ಎಷ್ಟು ಬಾರಿ ಕುಸಿದರೂ ನಾನು ನಿನ್ನನ್ನು ಎತ್ತುವೆ. ನೀನು ಎಷ್ಟು ಬಾರಿ ತಪ್ಪಿದ್ದರೂ ನಾನು ಕ್ಷಮಿಸುವೆ. ನೀನು ನನ್ನನ್ನು ನೆನೆಯುವ ಒಂದು ಕ್ಷಣ ಸಾಕು, ಆ ಕ್ಷಣದಲ್ಲಿ ನಿನ್ನ ಜೀವನದ ಮಾರ್ಗ ಬದಲಾಗುತ್ತದೆ. ನಿನ್ನ ಕಣ್ಣೀರಿನಲ್ಲಿ ನಿನ್ನ ಪ್ರಾರ್ಥನೆ ಇದೆ. ನಿನ್ನ ಪ್ರಾರ್ಥನೆಯಲ್ಲಿ ನನ್ನ ಕೃಪೆ ಇದೆ. ನನ್ನ ಕೃಪೆಯಲ್ಲಿ ನಿನ್ನ ಶಾಂತಿ ಇದೆ. ಮಗು, ನೆನಪಿಡು, ಬಾಬಾ ಎಂದಿಗೂ ತಮ್ಮ ಭಕ್ತರನ್ನು ಬಿಡುವುದಿಲ್ಲ. ನಿನ್ನ ಬದುಕು ಇಂದು ಗಾಳಿ ಹಾದಿಯಂತಿದೆ ಎನ್ನಬಹುದು, ಆದರೆ ನಾಳೆ ಅದೇ ಹಾದಿ ಪುಷ್ಪಗಳ ಹಾದಿಯಾಗುತ್ತದೆ. ನೀನು ನಂಬಿಕೆ ಇಟ್ಟು ನಿಂತಿದ್ದರೆ ನಿನ್ನ ಜೀವನದಲ್ಲಿ ನಡೆಯುವ ಪ್ರತಿಯೊಂದು ಘಟನೆ ನನ್ನ ಆಶೀರ್ವಾದವಾಗುತ್ತದೆ. ಮಗು, ನಿನ್ನ ಕಣ್ಣು ಮುಚ್ಚು. ನಿನ್ನ ಮನಸ್ಸಿನಲ್ಲಿ ನನ್ನ ಮುಖ ಕಾಣು. ಅಲ್ಲಿ ನಿನ್ನ ಪ್ರಶ್ನೆಗಳೆಲ್ಲ ಮೌನವಾಗುತ್ತವೆ. ನಿನ್ನ ಆತ್ಮ ಶಾಂತಿಯಾಗುತ್ತದೆ. ನಿನ್ನ ಕಷ್ಟಗಳ ಮೇಲೆ ನಗು ಮೂಡಿಸು, ಅದು ನಿನ್ನ ಧೈರ್ಯ. ನಿನ್ನ ಮನಸ್ಸನ್ನು ಶಾಂತಿಗೊಳಿಸು, ಅದು ನಿನ್ನ ಭಕ್ತಿ. ನಾನು ಬರುವೆ ನನ್ನ ಕೃಪೆಯೊಂದಿಗೆ, ನಿನ್ನ ಕಣ್ಣೀರು ಒರೆಸಲು, ನಿನ್ನ ಹೃದಯದ ಗಾಯ ಗುಣಪಡಿಸಲು, ನಿನ್ನ ಜೀವನದ ಪ್ರತಿಯೊಂದು ಕತ್ತಲೆಯ ಅಂಚಿನಲ್ಲೂ ಬೆಳಕು ಹಚ್ಚಲು. ನೀನು ಎಷ್ಟೇ ತಪ್ಪಿದ್ದರೂ ನಾನು ನಿನ್ನ ಬದಿಯಲ್ಲಿ ನಿಂತಿರುವೆ. ನಿನ್ನ ಪಾದಗಳಲ್ಲಿ ನೋವು ಇದ್ದರೂ ನಿನ್ನ ಮಾರ್ಗದಲ್ಲಿ ಬೆಳಕು ಇಡುವೆ. ನಿನ್ನ ಪ್ರಾರ್ಥನೆಗೆ ಉತ್ತರ ಸಿಗದಂತೆ ಕಂಡರೂ ನೆನಪಿಡು, ನಾನು ಕೇಳುತ್ತಿದ್ದೇನೆ. ನನ್ನ ಸಮಯ ಬಂದಾಗ ಉತ್ತರ ಕೊಡುತ್ತೇನೆ. ಶ್ರದ್ಧೆ ಇಟ್ಟುಕೋ. ಸಬೂರಿ ತಾಳು. ನಿನ್ನ ಕಷ್ಟಗಳು ಹೋದ ನಂತರ ನಿನ್ನ ಜೀವನದಲ್ಲಿ ಆಶೀರ್ವಾದದ ಮಳೆ ಸುರಿಯುತ್ತದೆ. ಆ ಮಳೆಯ ಮೊದಲ ಹನಿ ನಿನ್ನ ಕಣ್ಣೀರನ್ನೇ ಆಗಿರುತ್ತದೆ. ಆದರೆ ನಂತರ ಬರುವ ಪ್ರತಿಯೊಂದು ಹನಿ ನಿನ್ನ ನಗು ಆಗುತ್ತದೆ. ಮಗು, ನಿನ್ನ ಭಯಗಳನ್ನು ನನಗೆ ಕೊಡು. ನಿನ್ನ ನಂಬಿಕೆಯನ್ನು ನಾನು ಹಿಂತಿರುಗಿ ಆಶೀರ್ವಾದವಾಗಿ ಕೊಡುತ್ತೇನೆ. ನಿನ್ನ ನೋವನ್ನು ನನಗೆ ಕೊಡು, ನಾನು ಅದನ್ನು ನಿನ್ನ ಬಲವನ್ನಾಗಿ ಮಾಡುತ್ತೇನೆ. ನಿನ್ನ ಜೀವನದಲ್ಲಿ ಹೊಸ ಬೆಳಕು ಬೆಳಗುತ್ತಿದೆ, ಅದು ನನ್ನ ಕೃಪೆಯ ಬೆಳಕು. ನಿನ್ನ ಹೃದಯದಲ್ಲಿ ಹೊಸ ಶಾಂತಿ ಮೂಡುತ್ತಿದೆ, ಅದು ನನ್ನ ಆಶೀರ್ವಾದದ ಸ್ಪರ್ಶ. ಮಗು, ನೆನಪಿಡು, ನಿನ್ನನ್ನು ನಾನು ಆಯ್ದುಕೊಂಡಿದ್ದೇನೆ. ನನ್ನ ಭಕ್ತನಾಗಿ ನಿನ್ನ ಜೀವನ ನನ್ನ ಕಣ್ಣಿನ ಮುಂದೆ ಇದೆ. ನಿನ್ನ ಪ್ರಾರ್ಥನೆ ನನ್ನ ಹೃದಯದೊಳಗಿದೆ. ನಾನು ಬರುವೆ ನನ್ನ ಕೃಪೆಯೊಂದಿಗೆ ನಿನ್ನ ಬಳಿಗೆ. ನಿನ್ನ ಕಣ್ಣೀರು ನಗುವಾಗಿ, ನಿನ್ನ ನೋವು ಶಕ್ತಿಯಾಗಿ, ನಿನ್ನ ಬದುಕು ಆಶೀರ್ವಾದವಾಗಿ ಮಾರ್ಪಡುವಂತೆ. ಓಂ ಸಾಯಿರಾಮ್.